ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ mahesh. ನೀವು ನೋಡ್ತಿದ್ದೀರಾ SAVI NENAPU mahesh YouTube ಚಾನಲ್ನ. ಫ್ರೆಂಡ್ಸ್, ನಿಮ್ಮ Photoshop ಒಳಗೆ ಯಾವ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ ತುಂಬಾ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ವಿಷಯ ಅಂತಂದರೆ ಈ ಥರ ನೋಡ್ತಿರ್ಬೋದು, ಈ ಥರ ಒಂದು ಡಿಸೈನ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು Photoshop ಒಳಗೆ ಅನ್ನೋದನ್ನು ಇವತ್ತು ನಿಮಗೆ ಬಿಡಿ ಬಿಡಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಿದ್ರೆ ಈ ಥರ ಒಂದು ಡಿಸೈನ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು Photoshop ಒಳಗೆ, ಈ ಥರ ಒಂದು ಡಿಸೈನ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಂಡು ಯಾವ ರೀತಿ ನಾವು ನಮ್ಮದೇ ಇರ್ತಕ್ಕಂಥ ಒಂದು ಡಿಸೈನ್ ಮಾಡ್ಕೋಬೋದು. ಈ ಥರ ಕರಿಸ್ಮಾ ಆಲ್ಬಮ್ ಸತಿ ಮಾಡ್ಕೋಬೋದು, ಪೋಸ್ಟರ್ ಮಾಡ್ಕೋಬೋದು, ಡಿಸೈನ್ ಮಾಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ಈ ಥರ ಒಂದು ಡಿಸೈನ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು Photoshop ಅನ್ನೋದನ್ನು ಬಿಡಿ ಬಿಡಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫೈಲಲ್ಲಿ ಹೋಗ್ಬಿಟ್ಟು ನಾನು ಇವಾಗ ನ್ಯೂ ಪೇಜಲ್ಲಿ ಕ್ರಿಯೇಟ್ ಮಾಡ್ಕೊತಾ ಇದ್ದೀನಿ. ಒಂದು ಇಂಚಲ್ಲಿ ನಾನು ಕ್ರಿಯೇಟ್ ಮಾಡ್ಕೊಂಡು ಇವಾಗ ಒಂದು ಪೇಜ್ನ ಕ್ರಿಯೇಟ್ ಮಾಡ್ಕೊತೀನಿ. White background R G B ಕಲರಲ್ಲಿ. ಸೊ ಇವಾಗ ನಾನು ಇಲ್ಲಿ ಈ ಥರ ಒಂದು ದೊಡ್ಡ ಒಂದು ಪೇಜ್ನ ಕ್ರಿಯೇಟ್ ಮಾಡ್ಕೊಂಡು ಬ್ಯಾಕ್ಗ್ರೌಂಡಿಗೆ ಒಂದು ಪೇಜ್ನ ಒಂದು ಇನ್ನೊಂದು ಬ್ಯಾಕ್ಗ್ರೌಂಡ್ ರಚನೆ ಮಾಡ್ಕೊಳ್ಳೋಣ. ಈ ಒಂದು ಫೋಟೋನ ಇದರೊಳಗೆ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡೋಣ. ಓಕೆ, ಇದರೊಳಗೆ ತಂದು ಇದ್ರ ಮೇಲೆ ಬಿಟ್ಟಿದೆ ನಾನು ಏನು. ಸೊ ಇವಾಗ ಇದು ಕರೆಕ್ಟಾಗಿದೆ. ಓಕೆ, ಇವಾಗ ಈ ಒಂದು ಲೇಯರ್ ಈ ಒಂದು ಲೇಯರ್ ಮರ್ಜ್ ಮಾಡ್ಕೊಳ್ಳೋಣ. ಈ ಥರ ಒಂದು ಟಿಕ್ ಮಾರ್ಕ್ ಮಾಡ್ಕೊಂಡು ಇಲ್ಲಿ ನೋಡ್ತಾ ಇದ್ದಾಗ ಈ ಥರ ಒಂದು ಟಿಕ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಇಲ್ಲಿ ನೋಡಿ, ಈ ಥರ ಟಿಕ್ ಮಾರ್ಕ್ ಮಾಡಿಕೊಂಡು ಕಂಟ್ರೋಲ್ ಇ ಹೊಡಿತೀನಿ. ಅದು ಇವಾಗ ಮರ್ಜ್ ಆಯಿತು. ಅಂದರೆ ಆ ಒಂದು ಲೇಯರು ಈ ಒಂದು ಲೇಯರು ಎರಡು ಕೂಡ್ಕೊಂಡು ಅಂತ ಅರ್ಥ. ಸೊ ನೆಕ್ಸ್ಟ್ ಇವಾಗ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಶೇಪ್ನ ನಾನು ಇವಾಗ ರೆಡಿ ಮಾಡ್ಕೊಳ್ಳೋಣ. ರೌಂಡೆಡ್ ರೆಕ್ಟಾಂಗಲ್ ಟೂಲ್ ಇದೆಯಲ್ಲ, ಎರಡನೇ ಆಪ್ಷನ್ಸು, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ರೌಂಡೆಡ್ ರೆಕ್ಟಾಂಗಲ್ ಟೂಲ್ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕೆಲವೊಮ್ಮೆ ಟೆನ್ ಇರ್ತೈತಿ, ಅಂದರೆ ಹತ್ತು ಒಂದು ಫಿಕ್ಸ್ ಆಗಿರ್ತೈತಿ, ಈ ಥರ ಫಿಕ್ಸ್ ಆಗಿರ್ತೈತಿ. ಸೊ ಇಲ್ಲಿ ನಾವು ಇಲ್ಲಿ ಬರಬೇಕಾಗುತ್ತೆ ಹಂಡ್ರೆಡ್ ಅನ್ನೋದು ಫಿಕ್ಸ್ ಮಾಡ್ಕೋಬೇಕಾಗತ್ತೆ ಪಿ ಎಕ್ಸ್ನಲ್ಲಿ. ಸೊ ಹಂಡ್ರೆಡನ್ನು ಟೈಪ್ ಮಾಡಿಕೊಂಡು ನಾನು ಓಕೆ ಮಾಡ್ಕೊತಾ ಇದ್ದೀನಿ. ಓಕೆ ಓಕೆ ಮಾಡ್ಕೊಂಡು ಇವಾಗ ಕೆಲವೊಮ್ಮೆ ಏನಾಗಿರ್ತೈತಿ ಅಂತಂತಂದರೆ ನಿಮ್ಮ Photoshop ಒಳಗೆ ಸೆಲೆಕ್ಷನ್ ಪಾರ್ಟ್ ಟೂಲ್ಸ್ ಇರ್ತೈತೆ ಅಲ್ಲಿ, ಇದು ಇದನ್ನು ಸೆಲೆಕ್ಷನ್ ಮಾಡಿದ್ರೆ ಅಲ್ಲಿ ಶೇಪ್ ರೆಡಿ ಆಗೋದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಶೇಪ್ ಲೇಯರ್ ಟೂಲ್ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಆಪ್ಷನ್ಸನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಇವಾಗ ನಾವು ಇಲ್ಲಿ ರಚನೆ ಮಾಡ್ಕೋಬೇಕಾಗತ್ತೆ. ವೈಟ್ ಬ್ಯಾಕ್ಗ್ರೌಂಡನ್ನು ರಚನೆ ಮಾಡ್ಕೊಳ್ಳಿ. ವೈಟ್ ಕಲರ್ ಅಥವಾ ನಿಮ್ಗೆ ಯಾವ ಕಲರ್ ಬೇಕಾಗುತ್ತೋ ಆ ಒಂದು ಕಲರ್ನಲ್ಲಿ ಚೂಸ್ ಮಾಡಿಕೊಂಡು ರಚನೆ ಮಾಡ್ಕೊಳ್ಳಿ ಈ ಥರ. ಓಕೆ, ಈ ಥರ ಒಂದು ರಚನೆ ಮಾಡ್ಕೊಳ್ಳಿ. ಓಕೆ, ಈ ಥರ ಆಯಿತಾ. ನೆಕ್ಸ್ಟ್ ಮತ್ತೆ ಒಳ್ಳೆ ಇಲ್ಲಿ ಬರಬೇಕಾಯ್ತು, ಬಂದು ಕೈ ಮೊದಲನೇ ಆಪ್ಷನ್ಸ್ ಇದೆಯಲ್ಲ, ರೆಕ್ಟ್ಯಾಂಗಲ್ ಟೂಲ್ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಮೊದಲನೇ ಆಪ್ಷನ್ಸ್ ರೆಕ್ಟ್ಯಾಂಗಲ್ ಟೂಲ್ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಗೆ ಬೇಕಾಗಿರ್ತಕ್ಕಂಥ ಒಂದು ಶೇಪ್ ಟೂಲ್ನ ಇಲ್ಲಿ ಸ್ವಲ್ಪ ಈ ಥರ ರಚನೆ ಮಾಡ್ಕೊಳ್ಳಿ. ಸೊ ಎರಡು ರಚನೆ ಆದವು ಈ ಥರ. ಓಕೆ, ಝೂಮ್ ತಗೊಂಡು ಸ್ವಲ್ಪ ಸ್ವಲ್ಪ ಝೂಮ್ ಮಾಡಿಕೊಂಡು ಕರೆಕ್ಟಾಗಿ ಮ್ಯಾಚ್ ಮಾಡ್ಕೊಳ್ಳಿ. ಈ ಒಂದು ಲೇಯರ್ ಈ ಒಂದು ಲೇಯರ್ನ ಕರೆಕ್ಟಾಗಿ ಮ್ಯಾ ಮ್ಯಾಚ್ ಮಾಡ್ಕೊಳ್ಳಿ. ಈ ಥರ ಕಂಟ್ರೋಲ್ ಟಿ ಹೊಡೆದು ಮೇಲ್ಗಡೆನ ಕೆಳಗಡೆ ಎಳ್ಕೊಂಬರ್ರಿ ಈ ಥರ. ಓಕೆ ಓಕೆ ಆಯಿತು, ಇಷ್ಟಾಯಿತು. ಇವಾಗ ಈ ಒಂದು ಲೇಯರ್ನ ರೆಸ್ಟ್ ಲೇಯರ್ ಲೇಯರ್ ಮಾಡ್ಕೊಳ್ಳಿ. ಇಲ್ಲಿ ಬಂದು ರೆಸ್ಟ್ ಲೇಯರ್ ಮಾಡ್ಕೊಳಕೋಬೇಡಿ. ಓಕೆ, ಈ ಕೆಳಗಡೆ ಬಂದು ಇಲ್ಲಿ ಹೊರಗಡೆ ಬಂದು ಕಸಿ ನಿಮ್ಮ ಮೌಸ್ನ ರೈಟ್ ಬಟನ್ ಕ್ಲಿಕ್ ಮಾಡಿಕೊಂಡು ರೆಸ್ಟ್ ಲೇಯರ್ ಲೇಯರ್ನ ಕ್ಲಿಕ್ ಮಾಡ್ಕೊಳ್ಳಿ. ರೆಸ್ಟ್ ಲೇಯರ್ ಲೇಯರ್ ಆಯಿತು. ಇದನ್ನು ರೆಸ್ಟ್ ಲೇಯರ್ ಲೇಯರ್ ಮಾಡ್ಕೊಳ್ಳಿ. ಎರಡು ಲೇಯರು ರೆಸ್ಟ್ ಲೇಯರ್ ಲೇಯರ್ ಆಯಿತು. ಇವಾಗ ಬ್ಯಾಕ್ ಹೋಗ್ತೀನಿ. ಓಕೆ, ಈ ಥರ ಒಂದು ಶೇಪ್ ರೆಡಿಯಾಗಿದೆ. ಸ್ವಲ್ಪ ಏನಾದ್ರು ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೋಬೇಕಾಗತ್ತೆ ಅಂತಂದರೆ ಈ ಒಂದು ಲೇಯರ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೆಲೆಕ್ಷನ್ ಮಾಡಿಕೊಂಡು ನಿಮ್ಮ ಕೀಬೋರ್ಡಲ್ಲಿರ್ತಕ್ಕಂಥ ಏರೋ ಮಾರ್ಕ್ ಅಪ್ ಬೇಕಂದರೆ ಅಪ್ ತಗೊಳ್ಳಿ, ಡೌನ್ ಬೇಕಂದರೆ ಡೌನ್ ತಗೊಳ್ಳಿ. ಓಕೆ, ನಿಮಗೆ ಇಷ್ಟು ಸಾಕು. ಇವಾಗ ಇಷ್ಟು ರೆಡಿಯಾಗಿದೆ. ಇವಾಗ ನಾನು ಮತ್ತೆ ಒಳ್ಳೆ ಈ ಕಡೆ ಒಂದು ತಗೊತೀನಿ. ಓಕೆ, ಈ ಒಂದು ಲೇಯರ್ ಸೆಲೆಕ್ಷನ್ ಮಾಡ್ಕೊತಾ ಇದ್ದೀನಿ. ಶೇಪ್ ಲೇಯರ್ ಟೂ ಇದೆಯಲ್ಲ, ಆಲ್ಟ್ ಹಿಡಿದು ಕಸಿ ಇದನ್ನ ಸ್ವಲ್ಪ ಈ ಕಡೆ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊತಾ ಇದ್ದೀನಿ, ಅಥವಾ ಡೂಪ್ಲಿಕೇಟ್ ಲೇಯರ್ ಮಾಡ್ಕೊತಾ ಇದ್ದೀನಿ. ಓಕೆ, ಇದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬೋಣ. ಕರೆಕ್ಟಾಗಿ ಜೂಮ್ ಮಾಡಿಕೊಂಡು ಈ ಒಂದು ಲೇಯರ್ಗೆ ತಕ್ಕ ಹಾಗೆ. ಓಕೆ ಓಕೆ ಇಷ್ಟಿರಲಿ. ಇವಾಗ ಈ ಒಂದು ಲೇಯರ್ನು ಫಸ್ಟ್ ಲೇಯರ್ ಲೇಯರ್ ಆಗೈತೆ ಇದು. ಸೊ ಇವಾಗ ನೆಕ್ಸ್ಟ್ ಇಷ್ಟಾಯಿತು. ಈ ಒಂದು ಅಷ್ಟು ಲೇಯರ್ನ ಮರ್ಜ್ ಮಾಡ್ಕೊಳ್ಳೋಣ. ಇವಾಗ ಸೆಲೆಕ್ಷನ್ ಮಾಡ್ಕೊಂಡು ಸೆಲೆಕ್ಷನ್ ಮಾಡ್ಕೊಂಡು ಕಂಟ್ರೋಲ್ ಎ ಹೊಡ್ತೀನಿ. ಇವಾಗ ಆ ಒಂದು ಲೇಯರು ಮೂರು ಲೇಯರ್ ಮರ್ಜ್ ಆಯ್ತು. ಈ ಒಂದು ಶೇಪ್ನ ರೆಡಿ ಆಯಿತು. ಇವಾಗ ಕಂಟ್ರೋಲ್ ಟಿ ಹೊಡೆದು ಪೂರ್ತಿ ಈ ಕಡೆ ಸ್ವಲ್ಪ ಎಳ್ಕೊಂಬಿಡ್ತೀನಿ, ಈ ಥರ ಒಂದು ಶೇಪ್ ಲೇಯರ್ ಆಗೋ ಥರ. ಓಕೆ, ಈ ಥರ ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಶೇಪ್ ಲೇಯರು ರೆಡಿಯಾಗಿದೆ. ಎಫ್ ಟೂಲ್ನ ಕ್ಲಿಕ್ ಮಾಡ್ಕೊತೀನಿ. ಕ್ಲಿಕ್ ಮಾಡಿಕೊಂಡು ಸ್ಟ್ರೋಕ್ ಅಂತೀನಿ. ಸ್ಟ್ರೋಕ್ ಅಂದು ಇಲ್ಲಿ ನಮಗೆ ವೈಟ್ ಕಲರ್ನ ಚೂಸ್ ಮಾಡ್ಕೊತಾ ಇದ್ದೀನಿ, ಅಥವಾ ವೈಟ್ ಬೇಡ, yellow colour yellow colour choose ಮಾಡ್ಕೊತಾ ಇದ್ದೀನಿ. ಚೂಸ್ ಮಾಡ್ಕೊಂಡು ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ. ಈ ಥರ ಬೆವಲ್ ಆ್ಯಂಡ್ ಎಂಬೋಸ್ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಈ ಥರ ಒಂದು ಶೇಪ್ ರೆಡಿಯಾಗಿದೆ. ಓಕೆ ಓಕೆ ಮಾಡಿಕೊಂಡು ಈ ಥರ ಒಂದು ಶೇಪ್ ರೆಡಿಯಾಗಿದೆ. ನೋಡ್ತಾ ಇದ್ರು, ಈ ಥರ ಒಂದು ಶೇಪು ರೆಡಿಯಾಗಿದೆ. ಓಕೆ, ಇವಾಗ ಇದೇ ಥರ ಇನ್ನೊಂದು ಮೂರು ನಾಲ್ಕು ಬೇಕಾಗಿದೆ ನಮಗೆ ಅಂತಂತಂದರೆ ಓಕೆ, ಅಷ್ಟನ್ನು ಇವಾಗ ಇದನ್ನ ಡೂಪ್ಲಿಕೇಟ್ ಲೇಯರ್ ಮಾಡ್ಕೊಳ್ಳೋಣ. Okay, duplicate layer.
ಏರೋ ಮಾರ್ಕ್ ಇದೆಯಲ್ಲ, ಈ ಥರ ಹೆಂಗೆ ಬರುತ್ತೆ ಅಂತ ಮತ್ತೆ ನೀವು ಕನ್ಫ್ಯೂಸ್ ಆಗಿಬಿಟ್ಟಿದ್ದೀರ. ಏರೋ ಮಾರ್ಕ್ ತಗೊಂಡು ಕಾಸಿ ಇದನ್ನ ಸ್ವಲ್ಪ ಇದನ್ನ ಮಾಡ್ಕೊತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಮತ್ತೆ ಏನೋ ಒಂದು ಡೂಪ್ಲಿಕೇಟ್ ಲೇಯರ್ ಮಾಡ್ಕೊತಾ ಇದ್ದೀನಿ. ಓಕೆ, ಈ ಥರ ಆಯಿತು. ನೆಕ್ಸ್ಟ್ ಮತ್ತೆ ಒಳ್ಳೆ ಡೂಪ್ಲಿಕೇಟ್ ಲೇಯರ್ ಇನ್ನೂ ಒಂದು ಕೆಳಗಡೆ ಅದು ಡೌನ್ ಬಟನ್, ಅಂದರೆ ನಿಮ್ಮ ಕೀಬೋರ್ಡ್ನಲ್ಲಿರ್ತಕ್ಕಂಥ, ಅಂದರೆ ಕೀಬೋರ್ಡ್ ಇರ್ತೈತಲ್ಲ ಕಂಪ್ಯೂಟರ್ಗೆ, ಆ ಒಂದು ಕೀಬೋರ್ಡ್ನಲ್ಲಿರ್ತಕ್ಕಂಥ ಡೌನ್ ಬಟನ್ ಕ್ಲಿಕ್ ಮಾಡಿದರೆ ಕೆಳಗಡೆ ಬರ್ತೈತಿ. ನೆಕ್ಸ್ಟ್ ಇನ್ನೊಂದು ಡೂಪ್ಲಿಕೇಟ್ ಲೇಯರ್. ಓಕೆ, ಇವಾಗ ಈ ಕಡೆ ಸೈಡು. ಸೊ ಇದರೊಳಗೆ ಫೋಟೋಸ್ಗಳನ್ನು ಆ್ಯಡ್ ಮಾಡ್ಕೊತ ಹೋಗೋಣ ಇವಾಗ. ಓಕೆ, ಎರಡನೇ ಲೇಯರ್ ಸೆಲೆಕ್ಷನ್ ಮಾಡ್ಕೊತಾ ಇದ್ದೀನಿ. ಶೇಪ್ ಲೇಯರ್ ಟೂ ಇದೆಲ್ಲ ಇದನ್ನ ಸೆಲೆಕ್ಷನ್ ಮಾಡ್ಕೊತಾ ಇದ್ದೀನಿ. ಸೆಲೆಕ್ಷನ್ ಮಾಡ್ಕೊಂಡು ಇದ್ರ ಮೇಲೆ ಹಾಕಿಬಿಟ್ಟು ಮ್ಯಾಜಿಕ್ ಟೂಲ್ನ ಕ್ಲಿಕ್ ಮಾಡ್ಕೊಂಬಿಟ್ಟು ಇದ್ರ ಮೇಲೆ ಹಾಕಿ ಇವಾಗ ನಮಗೆ ಬೇಕಿರ್ತಕ್ಕಂಥ ಒಂದು ಫೋಟೋನ ಇದರೊಳಗೆ ಆ್ಯಡ್ ಮಾಡ್ತಾಯಿದ್ದೀನಿ. Okay, control A, control C, control W, control V. Okay, control alt G ಹೊಡಿತೀನಿ, ಫೋಟೋದೊಳಗೆ ಆ್ಯಡ್ ಆಗುತ್ತೆ. ಓಕೆ, ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಳಿ, ನಮಗೆ ಎಷ್ಟು ಬೇಕೋ ಅವಶ್ಯಕತೆ ಇರ್ತದೆ ಅಷ್ಟು. ಓಕೆ, ನೆಕ್ಸ್ಟ್ ಮತ್ತೆ ಒಳ್ಳೆ ಶೇಪ್ ಲೇಯರ್ ಟು ಕಾಪಿ ಇದೆಲ್ಲ ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೆಲೆಕ್ಷನ್ ಮಾಡ್ಕೊಂಡು ಇದನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ಮ್ಯಾಜಿಕ್ ಟೂಲ್ ತೊಗೊಂಡ್ಬಿಟ್ಟು ಆ್ಯಸ್ it is same ಮತ್ತೆ ಒಳ್ಳೆ ಇನ್ನೊಂದು ಫೋಟೋನ ಇದರೊಳಗೆ ಆ್ಯಡ್ ಮಾಡಿ. ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಫೋಟೋನ ಇದರೊಳಗೆ ಆ್ಯಡ್ ಮಾಡಿ. Control A, control C, control W, control V, control alt G ಹೊಡೀರಿ, ಫೋಟೋದೊಳಗೆ add ಆಗುತ್ತೆ. ಓಕೆ, ನಮಗೆ ಬೇಕಾಗಿದ್ದಂಗೆ ಕಂಟ್ರೋಲ್ ಟಿ ಹೊಡೆದ್ಬಿಟ್ಟು ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೋಬೋದು ಈ ಥರ ಫೋಟೋನ. ಓಕೆ, ಎಂಟರ್. ರೆಡಿ ಮಾಡ್ಕೊಂಡು ಫೋಟೋ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗೆಲ್ಲನೂ ಮರ್ಜ್ ಮಾಡ್ಕೊಂಬೋಣ ಎಲ್ಲನೂ. ಓಕೆ, ಸೆಲೆಕ್ಷನ್ ಮಾಡ್ಕೊಂಡು ಅಷ್ಟನ್ನು ಸೆಲೆಕ್ಷನ್ ಮಾಡ್ಕೊಂಡು ಕಂಟ್ರೋಲ್ ಟಿ ಕಂಟ್ರೋಲ್ ಇ ಹೊಡಿತೀನಿ, ಅಷ್ಟನ್ನು ಮರ್ಜ್ ಆದವು ಇವಾಗ. ಓಕೆ, ಕಂಟ್ರೋಲ್ ಟಿ ಹೊಡೆದ್ಬಿಟ್ಟು ಸೈಜ್ನ ಸ್ವಲ್ಪ ಚಿಕ್ಕದು ಮಾಡ್ಕೊತಾ ಇದ್ದೀನಿ ಈ ಥರ. ಇನ್ನೊಂದು ಪೇಜು ಇಲ್ಲಿ ರೆಡಿ ಮಾಡ್ಕೊಳ್ಳೋಣ. Same as it rounded click ಮಾಡ್ಕೊತಾ ಇದ್ದೀನಿ. ಓಕೆ, ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಮತ್ತೆ ರೆಕ್ಟಾಂಗಲ್ ಟೂಲ್ನ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸೆಲೆಕ್ಷನ್ ಮಾಡಿಕೊಂಡು ಇವಾಗ ಅಡ್ಜಸ್ಟ್ಮೆಂಟಿಗೆ ಮಾಡ್ಕೊತೀನಿ. ರಿಸ್ಟ್ಲೇಜ್ ಲೇಯರ್, ಇದನ್ನು ರಿಸ್ಟ್ಲೇಜ್ ಲೇಯರ್, ಎರಡು ರಿಸ್ಟ್ಲೇಜ್ ಲೇಯರ್ ಆಯಿತು. ಓಕೆ, ಇದನ್ನ ಕಾಪಿ ಮಾಡ್ಕೊಳ್ಳೋಣ ನನ್ನ ಜೊತೆ.
ಓಕೆ, ಈ ಮೂರನ್ನು ಮರ್ಜ್ ಮಾಡ್ಕೊಂಬೋಣ. ಕಂಟ್ರೋಲ್ ಎ, ಈ ಒಂದು ಲೇಯರು ಮರ್ಜ್ ಆಯ್ತು ಇವಾಗ. ಓಕೆ, ಈ ಲೇಯರು ಮರ್ಜ್ ಆಯಿತು. ಸೊ ಇವಾಗ ನೆಕ್ಸ್ಟ್ ಮತ್ತೆ ಆಲ್ರೆಡಿ ಈ ಒಂದು ಲೇಯರ್ ಇದೆಯಲ್ಲ, ಮರ್ಜ್ ಆದ ಲೇಯರು, ಅದನ್ನ ಡೂಪ್ಲಿಕೇಟ್ ಲೇಯರ್ ಮಾಡ್ಕೊತಾ ಇದ್ದೀನಿ. ಡೂಪ್ಲಿಕೇಟ್ ಲೇಯರ್, ಒಂದು ಸೆಕೆಂಡ್. ಓಕೆ, ಈ ಒಂದು ಲೇಯರ್ ಇದೆಯಲ್ಲ, ಇದನ್ನ ಎಫ್ ಟೂಲಲ್ಲಿ ಹೋಗ್ಬಿಟ್ಟು ಸ್ಟ್ರೋಕ್ ಅಂತೀನಿ. ಸ್ಟ್ರೋಕ್ ಅಂದು ಇವಾಗ ವೈಟ್ ಕಲರ್ನ ಚೂಸ್ ಮಾಡ್ಕೊತೀನಿ. ಬ್ಯಾಕ್ಗ್ರೌಂಡಾಗಿ white colour. Okay, bevel and ಎಂಬೋಸನ್ನು click ಮಾಡ್ಕೊತಿದ್ದೀನಿ. Okay, ಇಷ್ಟ ಆಯಿತು. ನೆಕ್ಸ್ಟ್ ಈ ಒಂದು ಲೇಯರ್ ಇದೆಯಲ್ಲ, ಇದನ್ನ ಡೂಪ್ಲಿಕೇಟ್ ಲೇಯರ್ ಮಾಡ್ಕೊತಾ ಇದ್ದೀನಿ. Duplicate layer. Okay, ಇವಾಗ ಏರೋ ಮಾರ್ಕ್ ಇದೆಯಲ್ಲ, ಅದನ್ನ ಈ ಕಡೆ ಸ್ವಲ್ಪ ಈ ಕಡೆ ತರಿಸ್ಕೊತೀನಿ. ಈ ಕಡೆ ಸೈಡು ಅಂದರೆ ರೈಟ್ ಸೈಡ್ ತಿರ್ಸ್ಕೊತೀನಿ. ಓಕೆ, ಇಷ್ಟಲ್ಲಿ ಸಾಕು. ಸೊ ಇವಾಗ ಈ ಒಂದು ಲೇಯರ್ ಇದೆಯಲ್ಲ, ಮೊದಲನೇ ಲೇಯರ್ ಮ್ಯಾಜಿಕ್ ಟೂಲ್ ತೊಗೊಂಬಿಟ್ಟು ಸೆಲೆಕ್ಷನ್ ಮಾಡ್ಕೊಂಡು ಇವಾಗ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಫೋಟೋನ ಇದರೊಳಗೆ ಆ್ಯಡ್ ಮಾಡೋಣ. ಓಕೆ, ಈ ಒಂದು ಫೋಟೋನ ಇದರೊಳಗೆ ಆ್ಯಡ್ ಮಾಡಿದ್ದೀನಿ. Control A, control C, control W, control V, control alt G ಹೊಡಿತೀನಿ. ಆ ಒಂದು ಫೋಟೋದೊಳಗೆ ಆ್ಯಡ್ ಆಗುತ್ತೆ. ನೆಕ್ಸ್ಟ್ ಈ ಒಂದು ಲೇಯರ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಈ ಒಂದು ಲೇಯರ್ ಸೆಲೆಕ್ಷನ್ ಮಾಡ್ಕೊಂಡು ರೈಟ್ ಬಟನ್ ಕ್ಲಿಕ್ ಮಾಡ್ಕೊಂಡು ರೈಟ್ ಸೆಲೆಕ್ಷನ್ ಮಾಡ್ಕೊಳ್ಳಿ. ಮ್ಯಾಜಿಕ್ ಟೂಲ್ನ ಕ್ಲಿಕ್ ಮಾಡ್ಕೊಂಡು ಇದರೊಳಗೆ ಹಾಕ್ಬಿಟ್ಟು ಕ್ಲಿಕ್ ಮಾಡ್ಕೊಂಡು ಇವಾಗ ಮತ್ತೆ ಒಳ್ಳೆ ಅದೇ ಒಂದು ಫೋಟೋನ ಇದರೊಳಗೆ ಮತ್ತೆ ಒಳ್ಳೆ ಆ್ಯಡ್ ಮಾಡೋಣ. Okay, control A, control C, control W, control V ಆಯಿತಾ. ಕಂಟ್ರೋಲ್ ಅಲ್ಟ್ ಜಿ ಹೊಡಿತೀನಿ, ಆ ಒಂದು ಫೋಟೋದೊಳಗೆ ಆ್ಯಡ್ ಆಗುತ್ತೆ. ಈ ಥರ ಒಂದು ಕನ್ನಡ ಟೈಪ್ ಮಾಡ್ಕೊಂಡಿದ್ದೀನಿ. B B Bigg Boss Kannada ten ಯಾರಾಗ್ತಾರೆ winner ಅಂತ ತಕ್ಷಣ ಈ ಥರ ಒಂದು ಟೆಕ್ಸ್ಟನ್ನು ರಚನೆ ಮಾಡ್ಕೋಬೋದು ಈ ಥರನ. ಓಕೆ, ಸೇವ್ ಮಾಡ್ಕೋಬೇಕು ಅಂತಂದರೆ ಸೇವ್ ಆ್ಯಸ್, ಇಲ್ಲಿ ಒಂದು ನೇಮ್ ಕೊಡಿ, ನಿಮ್ಗೆ ಯಾವ ಒಂದು ನೇಮ್ ಬೇಕಾಗುತ್ತೆ. ಪಿ ಎಸ್ ಡಿ ಬೇಕಂದ್ರೆ P S D, J P G ಬೇಕಂದ್ರೆ ಜೆ ಪಿ ಜಿ. ನಾನು ಪಿ ಎಸ್ ಡಿಯನ್ನು ಸದ್ಯಕ್ಕೆ ಪಿ ಎಸ್ ಡಿಯಾಗಿ ಸೇವ್ ಮಾಡ್ಕೋತಾ ಇದ್ದೀನಿ. P S D, okay, save. Okay, ಈ ಥರ ಒಂದು ರಚನೆ ಮಾಡ್ಕೋಬೋದು. ಈ ಥರ ಒಂದು ರಚನೆ ಮಾಡಿಕೊಂಡು ನಿಮ್ಮ ಸೋಷಿಯಲ್ ಮೀಡಿಯಾ ಇರ್ತಕ್ಕಂಥ ಫೇಸ್ಬುಕ್ಕು, ಟ್ವಿಟರ್, ವಾಟ್ಸಪ್ಪು, ಇನ್ಸ್ಟಾಗ್ರಾಮ್ ಈ ಥರ ಎಲ್ಲ ಎಲ್ಲ ಪಬ್ಲಿಸಿಟಿ ಮಾಡ್ಕೋಬೋದು. ನಿಮ್ಮದೇ ಆಗಿರ್ತಕ್ಕಂಥ ಒಂದು ನಿಮ್ಮದೇ ಶೈಲಿಯಲ್ಲಿ ನಿಮ್ಮದೇ ಒಂದು ಆಗಿರ್ತಕ್ಕಂಥ ಒಂದು ಓನ್ ಕಂಟೆಂಟ್ ಆಗಿರ್ತಕ್ಕಂಥ ಒಂದು ಪೋಸ್ಟರ್ನ ರಚನೆ ಮಾಡಿಕೊಂಡು ಈ ಥರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡ್ಬೋದು ಅಂತ ಹೇಳ್ತಾ, ಓಕೆ, ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, thank you for watching. Thank you, bye.